ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಭಾಗ ಇಯಲ್ಲಿ ರೋಮನ್ ಅಂಕಿ 7ರಲ್ಲಿ ಈ ಕೆಳಗಿನ ಯಾವುದಾದರೂ ಎರಡು ಕಾರ್ಯಭಾರ ನಿಯೋಜಿತ ಆಧಾರಿತ ಪ್ರಶ್ನೆಗಳಿಗೆ ಉತ್ತರಿಸಿರಿ. 2 into 5 equal to 10 marks. 41 question, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ 10 ಇದ್ದಾಗ ಒಟ್ಟು ಆದಾಯ TR, ಸೀಮಂತ ಆದಾಯ MR ಮತ್ತು ಸರಾಸರಿ ಆದಾಯ AR ಅನುಸೂಚಿಗಳನ್ನು ಲೆಕ್ಕಾಚಾರ ಮಾಡಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಉತ್ತರ ನೋಡಿ. ಮಾರಾಟದ ಪ್ರಮಾಣಕ್ಕೆ ನಾವು ಕ್ಯೂ ಅಂತ ಕರಿತೇವೆ. TR ಅಂತಂದರೆ ಟೋಟಲ್ ರೆವಿನ್ಯೂ, MR ಅಂದರೆ ಮಾರ್ಜಿನಲ್ ರೆವಿನ್ಯೂ ಮತ್ತು AR ಅಂತಂದರೆ ಎವರೇಜ್ ರೆವಿನ್ಯೂ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಕ್ವಾಂಟಿಟಿ ಒಂದರ ಬೆಲೆ ಕ್ಯೂ ಒಂದರ ಕ್ಯೂ ಬೆಲೆ 30 ಇದೆ, ಹೌದಾ? ಈ ಒಂದಕ್ಕೆ ಇಂಟು 30 ಮಾಡಬೇಕು. ನಮಗೆ ಎರಡಕ್ಕೆ ಇಂಟು 30 ಅಂದರೆ ಎರಡು ವಸ್ತುವಿನ ಬೆಲೆ ಎಷ್ಟು? 60 ಆಗುತ್ತೆ. ಒಂದು ವಸ್ತುವಿನ ಬೆಲೆ 30 ಅಂದರೆ ಎರಡು ವಸ್ತುವಿನ ಬೆಲೆ 60 ಆಗುತ್ತೆ. ಇದಕ್ಕೆ ನಾವೇನಂತ ಕರಿತೇವೆ ಅಂತಂದರೆ ಇದಕ್ಕೆ TR ಅಂತ ಕಂಡುಹಿಡಿತೇವೆ, ಟೋಟಲ್ ರೆವಿನ್ಯೂ. ಈ MR ಅಂತಂತಂದರೆ ಈ ಮಾರ್ಜಿನಲ್ ರೆವಿನ್ಯೂ ಹೆಂಗಂತಂದರೆ ಈ TR ಕೆಳಗಿನ ಸಂಖ್ಯೆ ಒಂದು, TR ಒಂದಿದೆ, ಹೌದಾ? ಇವುದು ಒಂದು, ಇದರಲ್ಲಿ ಒಂದಿದ್ದಲ್ಲಿ 30 ಇದೆ, ಹೌದಾ? TR ಇದರಲ್ಲಿ ಮ್ಯಾಲಿನ ಸಂಖ್ಯೆ 0 ಅದ, ಈ ಮೈನಸ್ ಮಾಡಬೇಕು. ಇಲ್ಲಿ ಏನತ್ತ ಡ್ಯಾಶ್ ಬರ್ತದ. ಇದಕ್ಕೆ ನಾವು ನೋಡಿ ಯಾವ ರೀತಿ ಅಂತಂದರೆ 30 ಬೆಲೆ ಅದನ, ಈ 0 ಇದ್ದಾಗ 0 TR 0 MR 0 dash AR mass, ಒಂದಿದ್ದಾಗ 30, ಇದಕ್ಕೆ ಇಂಟು ಮಾಡಬೇಕು ಬೆಲೆ ಮತ್ತು ಏನು ಮಾಡ್ಬೇಕು ರೀ? ಇಂಟು ಮಾಡಬೇಕು. ಇವೆಲ್ಲದಕ್ಕೆ ಇಂಟು ಮಾಡಬೇಕು. ಮೂರು ಮೂರಲೆ ಒಂಬತ್ತು ಒಂಬತ್ತು, ನಾಲ್ಕು ಮೂರಲೆ 12 120, ಐದು ಮೂವತ್ತಲೆ 150, ಇದು ಇಂಟು ಮಾಡಬೇಕು. ಇದು MR ಕಂಡುಹಿಡಿಬೇಕಂತಂದರೆ ಈ 60ರಲ್ಲಿ ಅಂದರೆ 30ರಲ್ಲಿ 0 ಕಳೆದಾಗ ಡ್ಯಾಶ್ ಬರ್ತದೆ, 60ರಲ್ಲಿ 30 ಕಳೆದಾಗ 30 ಬರ್ತದೆ, 90ರಲ್ಲಿ 60 ಕಳೆದಾಗ 30 ಬರ್ತದೆ. ಇವೆಲ್ಲ ಮ್ಯಾಲಿನ ಸಂಖ್ಯೆಯಿಂದ ಕಳಿಬೇಕಾಗಿರ್ತಕ್ಕಂಥದ್ದು. ಈ AR ಅಂತಂತಂದರೆ TR divided by Q ಅಂತಂದರೆ ಈ AR ಕಂಡುಹಿಡಿಬೇಕಂತಂದರೆ, AR ಕಂಡುಹಿಡಿಯೋದಂತಂದರೆ TR AR ಕಂಡುಹಿಡಿಬೇಕಂತಂದರೆ TR divided by Q ಅಂತಂದರೆ 30ರಲ್ಲಿ ಒಂದು ಭಾಗ ಮಾಡಿದ್ರೆ 30, 30ರಲ್ಲಿ ಎರಡು ಭಾಗ ಮಾಡಿದ್ರೆ, ಇಲ್ಲ 60ರಲ್ಲಿ ಎರಡು ಭಾಗ ಮಾಡಿದ್ರೆ 30, 90ರಲ್ಲಿ ಮೂರು ಭಾಗ ಮಾಡಿದ್ರೆ 30, 120ರಲ್ಲಿ ನಾಲ್ಕು ಭಾಗ ಮಾಡಿದ್ರೆ 30, ಈ ಒಂದು ಐದರಲ್ಲಿ 150ರಲ್ಲಿ ಐದು ಭಾಗ ಮಾಡಿದ್ರೆ 30. ಈ ರೀತಿಯಾಗಿ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ 42, ಈ ಕೆಳಕಂಡ ಕೋಷ್ಟಕದಲ್ಲಿ ಕಾಣೆಯಾದ ಮೌಲ್ಯಗಳನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಉತ್ತರ: ಉತ್ಪಾದನಾ ಹಂತಗಳು, ಒಟ್ಟು ಉತ್ಪಾದನೆ, ಮಧ್ಯಂತರ ಸರಕುಗಳ ಬಳಕೆ, ಮಧ್ಯ ಮೌಲ್ಯ. ಈ ಗೋಧಿ ರೈತ ಉತ್ಪಾದನೆ ಮಾಡ್ತಾನೆ, ಒಟ್ಟು ಉತ್ಪಾದನೆ 60 ಆಗಿರ್ತದೆ. ಮಧ್ಯಂತರ ಸರಕು ಅವನು ಬಳಸೋದಿಲ್ಲ, ಆ ಕಾರಣಕ್ಕಾಗಿ 0 ಆಗಿರ್ತದೆ. ಇದನ್ನೇ ಮುಂದೆ ಇಲ್ಲಿ ಡ್ಯಾಶ್ ಕೊಟ್ಟಿದ್ದು, ಇದು ಕೊಟ್ಟಿರ್ತಕ್ಕಂಥ ಏನು ಗಾಢವಾದ ಅಕ್ಷರದಲ್ಲಿ ನೀವು ಪರೀಕ್ಷೆಯಲ್ಲಿ ಡ್ಯಾಶ್ ಕೊಟ್ಟಿರ್ತಕ್ಕಂಥದ್ದು. ಆ ಕಾರಣಕ್ಕೆ 600ಕ್ಕೆ 600 ಮಧ್ಯ ಇದು ಮೌಲ್ಯವರ್ಧನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಏನು ಮಾಡಿದ್ದಾನೆ ಅಂತಂದರೆ ಇವ 600 ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಯಾರು ಹಿಟ್ಟು ಗಿರಣಿಯವನು ಈ ಮಧ್ಯಂತರ ಸರಕು ಮೌಲ್ಯವರ್ಧನೆ ಖರೀದಿ ಮಾಡ್ತಾನೆ. ಯಾರಿಂದ? ರೈತಲ್ಲಿಂದ. ನಾ ತೋರಿಸ್ತಕ್ಕಂಥ ಬಾಣ ಚಿಹ್ನೆ ನೋಡಿ. 600 ಖರೀದಿ ಮಾಡಿ ಮಧ್ಯಂತರ ಸರಕು ಯಾರಿಗಾಗ್ತದೆ? ಹಿಟ್ಟಿನ ಗಿರಣಿದವನಿಗೆ ಆಗ್ತದೆ. ಅದನ್ನು ಮೌಲ್ಯ ಹಿಟ್ಟನ್ನು, ಗೋಧಿಯನ್ನು ಹಿಟ್ಟನ್ನು ಪರಿವರ್ತನೆ ಮಾಡೋದಕ್ಕೆ ಅವ 400 ರೂಪಾಯಿ ಖರ್ಚು ಮಾಡಿರ್ತಾನೆ. ಆ ಕಾರಣಕ್ಕಾಗಿ 600 ಪ್ಲಸ್ 400 ಎಷ್ಟಾಗ್ತದೆ ಅಂದರೆ ಈ ಖಾಲಿ ಬಿಟ್ಟ ಸ್ಥಳದಲ್ಲಿ 1000 ರೂಪಾಯಿ ಆಗ್ತದೆ. ಈ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡ್ದಂಗೆ ಆಗ್ತದೆ. ಆ ಕಾರಣಕ್ಕಾಗಿ ಹಿಟ್ಟಿನ ಗಿರಣಿದ ಒಂದು ಎಷ್ಟಾಗ್ತದೆ? ಟೋಟಲ್ ಒಟ್ಟು ಉತ್ಪಾದನೆ 1000 ರೂಪಾಯಿ ಆಗ್ತದೆ. ಅದೇ ರೀತಿಯಾಗಿ ಹಿಟ್ಟಿನ ಗಿರಣಿದವ ಮುಂದೆ ಬ್ರೆಡ್ ಮಾಡೋದಕ್ಕೆ ಬೇಕ್ರಿದವ ಹಿಟ್ಟನ್ನು ಖರೀದಿ ಮಾಡ್ತಾನೆ. ಯಾರಿಂದ? ಹಿಟ್ಟಿನ ಗಿರಣಿದವನಿಂದ. ಇಲ್ಲಿ ನೋಡ್ರಿ, ಅವ ಎಷ್ಟಾಗ್ತದೆ ಅಂತಂದ್ರೆ, ಇಲ್ಲಿ ಆಲ್ರೆಡಿ ಈ ಜಾಗ ಪರೀಕ್ಷೆಯಲ್ಲಿ 1400 ಕೊಟ್ಟಿದ್ದಾನೆ. ಈ 1400 ಹೆಂಗೆ ಬಂತು ಅಂತ ಕಂಡುಹಿಡಿಯೋದಕ್ಕೆ 1000 ನಾ ಏನು ಯಾರ್ಲಿಂದ ಹಿಟ್ಟಿನ ಗೇಣಿದವನಿಂದ 1000 ರೂಪಾಯಿ ಕೊಟ್ಟು ಮಧ್ಯ ಮೌಲ್ಯ ಖರೀದಿ ಆಗ್ತದ. ಮಧ್ಯಂತರ ಸರಕು ಯಾರು ಖರೀದಿ ಮಾಡ್ತಾರೆ ಅಂತಂದ್ರೆ ಬೇಕ್ರಿದವ ಖರೀದಿ ಮಾಡ್ತಾನೆ. ಈ 1000 ರೂಪಾಯಿ ಇಲ್ಲಿ ಬಂತ, ಇದು ಗಾಢವಾದ ಖಾಲಿ ಬಿಟ್ಟ ಸ್ಥಳ ಇರ್ತದೆ ಎಕ್ಸಾಮ್ದಲ್ಲಿ. ಈ 1000 ಪ್ಲಸ್ ಇಲ್ಲಿ ಅಂತ ಮೌಲ್ಯವರ್ಧನೆ, ಅದನ್ನು 1000 ರೂಪಾಯಿ ಹಿಟ್ಟು ಅದು ಬ್ರೆಡ್ ಮಾಡೋದಕ್ಕೆ, ಹದ ಮಾಡೋದಕ್ಕೆ, ಬೇಯಿಸೋದಕ್ಕೆ ಮತ್ತು ಕರೆಂಟ್ ಬಿಲ್ಲು, ಬೇಕ್ರಿ ಬಿಲ್ಲು ಎಲ್ಲ ಹಿಡ್ಕೊಂಡು 400 ರೂಪಾಯಿ ಆ್ಯಡ್ ಆಗ್ತದೆ. ಆ ಕಾರಣಕ್ಕೆ 1400 ಪ್ಲಸ್ 400 ಕೂಡಿಸಿದ್ರೆ ಎಷ್ಟಾಗ್ತದೆ? 1400 ಆಗುತ್ತದೆ. ಇದು ಬ್ರೆಡ್ ಬೇಕ್ರಿಯವನು. ಮುಂದೇನಾಗ್ತದೆ ಅಂತಂತಂದ್ರೆ, ಇಲ್ಲಿ ಚಿಲ್ಲರೆ ಅಂಗಡಿ ಮಾರಾಟಗಾರ. ಚಿಲ್ಲರೆ ಅಂಗಡಿ ಮಾರಾಟಗಾರ ಏನು ಮಾಡ್ತಾನೆ ಅಂತಂದ್ರೆ, ಇಲ್ಲಿ ಒಟ್ಟು ಈ ಜಾಗ 1700 ಅಂತಕ್ಕಂಥ ಖಾಲಿ ಬಿಟ್ಟಿರ್ತಕ್ಕಂಥ ಜಾಗ ಇರ್ತದೆ, ಗಾಢವಾದ ಭಾಗ. ಇಲ್ಲಿ ಈ 1400 ಅದಲ್ರಿ, ಈ 1400 ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಮಧ್ಯ ಮೌಲ್ಯದಾಗ ತಗೊಳ್ತಾನ. ಈ ಮಧ್ಯ ಮೌಲ್ಯದಾಗ 1400 ರೂಪಾಯಿ ತೊಗೊಂಡು ಇಲ್ಲಿ ಆ 1400ಕ್ಕೆ ಪ್ಲಸ್ ಏನು ಮಾಡ್ತಾನೆ ಅಂತಂದ್ರೆ 300 ರೂಪಾಯಿ ಕೂಡಿಸ್ತಾನೆ. ಯಾಕೆ 300 ರೂಪಾಯಿ ಕೂಡಿಸ್ತಾನೆ ಅಂದ್ರೆ, ಇವ ಚಿಲ್ಲರೆ ಅಂಗಡಿದವ ಆಗ್ತಾನ, ಹೋಲ್ಸೇಲ್ ಅಂಗಡಿಗಳಿಂದ ತಂದು ತನ್ನ ಸಣ್ಣ ಅಂಗಡಿಯಲ್ಲಿ ಇಟ್ಕೊಂಡು ಅವನಿಗೂ ಸ್ವಲ್ಪ ಮಾರ್ಜಿನ್ ಸಿಗಬೇಕು, ಅದಕ್ಕೆ ಮಾಡಿಫೈ ಮಾಡಿ ಅದಕ್ಕೆ ಏನು ಮಾಡ್ತಾನೆ ಅಂತಂದ್ರೆ ಅವನ ಮೌಲ್ಯವರ್ಧನೆ ಎಷ್ಟಾಗ್ತದ? 300 ಆಗ್ತದ. 1400 ಪ್ಲಸ್ 300 ಕೂಡಿಸಿದ್ರೆ ಇಲ್ಲಿ ಎಷ್ಟಾಗ್ತದಂತಂದರೆ 1700 ಆಗುತ್ತದೆ. ಹೌದಾ? ಇದು ಇಲ್ಲಿ ನೋಡಿ, ಒಟ್ಟು ಮೌಲ್ಯವರ್ಧನೆ ಎಷ್ಟಾಯ್ತು ಅಂತಂದರೆ 600 ಪ್ಲಸ್ 400 1000, 1000 ಪ್ಲಸ್ 400 1400, 1400 ಪ್ಲಸ್ 300 17,000 ಆಗ್ತದೆ. ಈ ರೀತಿ ಇದು ಕೂಡ ಕಂಡುಹಿಡಿತಕ್ಕಂಥ ಒಂದು ಕಾಣೆಯಾದ ಅಕ್ಷರಗಳು. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ 43ನೇದು, ಭಾರತ ಆರ್ಥಿಕತೆ ಮೇಲೆ 2016ರಲ್ಲಿ ಅನ್ಯಾಯೀಕರಣದ ಪರಿಣಾಮವನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಉತ್ತರ ನೋಡಿ, ಭಾರತ ಸರ್ಕಾರವು ಆರ್ಥಿಕತೆಯಲ್ಲಿ ಭ್ರಷ್ಟಾಚಾರ, ಕಾಳಧನ, ಭಯೋತ್ಪಾದನೆ ಮತ್ತು ನಕಲಿ ಕರೆನ್ಸಿ ಚಲಾವಣೆಯ ಮುಂತಾದ ಸಮಸ್ಯೆಗಳನ್ನು ನಿಭಾಯಿಸಲು 8 ನವೆಂಬರ್ 2016ರಲ್ಲಿ ಅನ್ಯಾಯೀಕರಣವನ್ನು ಮಾಡಲಾಯಿತು. ಚಲಾವಣೆಯಲ್ಲಿರುವ ಕರೆನ್ಸಿ ಸರ್ಕಾರ ಕಾನೂನು ಮೂಲಕ ರದ್ದುಗೊಳಿಸುವ ಕ್ರಮವನ್ನು ಅನ್ಯಾಯೀಕರಣ ಅಥವಾ ಹಣದ ಅಮಾನ್ಯೀಕರಣ ಎನ್ನುತ್ತೇವೆ. ಇಲ್ಲಿ 500 ಮತ್ತು 1000 ರೂಪಾಯಿಗಳ ಮುಖ್ಯ ಬೆಲೆಯ ಹಳೆಯ ಕರೆನ್ಸಿ ನೋಟುಗಳನ್ನು ಶಾಸನಬದ್ಧ ಮಾನ್ಯತೆ ರದ್ದುಪಡಿಸಿ ನಂತರ 200 ಮತ್ತು 2000 ರೂಪಾಯಿ ಮುಖ್ಯ ಬೆಲೆಯ ಹೊಸ ನೋಟುಗಳನ್ನು ಬಿಡುಗಡೆ ಮಾಡಲಾಯಿತು. ಇದ್ರದ್ದು ಏನು ಅನುಕೂಲ ಏನುಗಳದು ಈ ಮಾಡೋದ್ರಲ್ಲಿಂದ ಅಂತಂದರೆ, ಇಲ್ಲಿ ಹೆಚ್ಚಿನ ಜನರಿಗೆ ತೆರಿಗೆ ಪರಿಧಿಯ ಒಳಗೆ ತಂದಿತ್ತು. ಮತ್ತು ಎರಡನೇದು, ಜನರ ಉಳಿತಾಯದ ಔಪಚಾರಿಕ ಹಣಕಾಸು ವ್ಯವಸ್ಥೆಯೊಳಗೆ ಬರುವಂತೆ ಮಾಡಿತ್ತು. ಮೂರನೇದು, ಜನರ ನಿಗದಿತ ವಿದ್ಯುತ್ನಾತ್ಮಕ ಪಾವತಿ ತಂತ್ರಜ್ಞಾನದ ಕಡೆಗೆ ಒಲವು ತೋರಲಾರಂಭಿಸಿತ್ತು. ಈ ಮೂರು ಅನುಕೂಲಗಳನ್ನಾಗಿರ್ತಕ್ಕಂಥದ್ದು. ಇದರ ಅನಾನುಕೂಲಗಳನ್ನು ಹೋಗಿದ್ರೆ, ನಗದಿಗಾಗಿ ಬ್ಯಾಂಕ್ಗಳು ಮತ್ತು ATMಗಳ ಮುಂದೆ ಸರತಿ ಸಾಲುಗಳು ನಿಲ್ಲುವಂತಾಯಿತು. ಚಲಾವಣೆಯಲ್ಲಿದ್ದ ಕರೆನ್ಸಿ ಕೊರತೆ ಆರ್ಥಿಕ ಚಟುವಟಿಕೆ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿತ್ತು ಅಂತಕ್ಕಂಥದ್ದು. ಈ ರೀತಿಯಾಗಿ ಇಷ್ಟು ಬರೆದ್ರೆ ಈ ಮೂರು ನಿಮಗೆ ನಾನು ಬ್ಲೂ ಪ್ರಿಂಟ್ ಇದ್ರ ಪ್ರಕಾರ ಈ ಭಾಗದಲ್ಲಿ ತೋರಿಸಿರ್ತಕ್ಕಂಥದ್ದು. ತಾವು ಪರೀಕ್ಷೆಯಲ್ಲಿ ಯಾವುದಾದ್ರೂ ಎರಡನೇ ಮಾತ್ರ ಬರೆದಿದ್ದಾದರೆ ಸಾಕು ಅಂತಕ್ಕಂಥದ್ದು. ಓಕೆ.